ಕೋಲಾರ ಕಸ್ಬಾ ಸಂಗಂಡಳ್ಳಿ ಗ್ರಾಮದ ಸರ್ವೆ ನಂಬರ್ 10ರಲ್ಲಿ 5 ಎಕರೆ 17 ಗುಂಟೆ ಜಾಗ ಇತ್ತು. ನಮ್ಮ ನಗರಸಭೆಯಲ್ಲಿ 5 ಎಕರೆ 17 ಗುಂಟೆ ಜಾಗ ಇತ್ತು. ಆ 5 ಎಕರೆ 17 ಗುಂಟೆನ ಏನು ಮಾಡಿದೀವಿ ನಾವು ಅಂದರೆ, 2 ಎಕರೆನ ಆ ಏರಿಯಾಗೆ ಹಾಸ್ಪಿಟಲ್ಗೋಸ್ಕರ ನಗರಸಭೆಯಿಂದ 2 ಎಕರೆನ ನಮ್ಮ
ಆರೋಗ್ಯ.
ಹಾಸ್ಪಿಟಲ್ ಆರೋಗ್ಯ ಇಲಾಖೆಗೆ ಕೊಟ್ಬಿಟ್ಟಿದ್ದೀವಿ. 2 ಎಕರೆನ ಆರೋಗ್ಯ ಇಲಾಖೆ ಕಟ್ಬಿಟ್ಟಿದ್ದೀವಿ. ಅದು ಇಷ್ಟರಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ, ಹಾಸ್ಪಿಟಲ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ. ಅದು ಒಳ್ಳೆ ಕೆಲಸ. ಹಾಸ್ಪಿಟಲ್ ಅಂದರೆ ಜನರಿಗೆ ಬೇಕಾಗಿರೋದು. ಆಮೇಲೆ ಅದರಲ್ಲಿ 2 ಎಕರೆ ಹೋದ್ಮೇಲೆ ಇನ್ನು 3 ಎಕರೆ 17 ಗುಂಟೆ ಉಳಿತದೆ. 3 ಎಕರೆ 17 ಗುಂಟೆ ಉಳಿತದೆ. ಆ 3 ಎಕರೆ 17 ಗುಂಟೆನಲ್ಲಿ G+2 ಮನೆಗಳು ಕಟ್ಟಿ ಅಲ್ಲಿ ಆಲ್ರೆಡಿ 80 ಜನಕ್ಕೆ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ. 80 ಜನಕ್ಕೆ, ಆ 80 ಜನಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. 80 ಜನಕ್ಕೆ G+3 ಕಟ್ಟಿ ಬಿಲ್ಡಿಂಗ್ಸ್ ಕಟ್ಟಿ ಕೊಟ್ಟರು. ಇನ್ನು ಜಾಗ ಉಳಿತದೆ ನಮಗೆ. 5 ಎಕರೆ 17 ಗುಂಟೆನಲ್ಲಿ 2 ಎಕರೆ ಹೋದ್ರೆ 3 ಎಕರೆ 17 ಗುಂಟೆ ಇರುತ್ತೆ. ಈ 88 ಮನೆ ಬಂದ್ಬಿಟ್ಟು ಹೆಚ್ಚು ಕಮ್ಮಿ 1, 1.5 ಎಕರೆಯಲ್ಲಿ, 1 ಎಕರೆನಲ್ಲಿ 88, ಇನ್ನು 2 ಎಕರೆ ಉಳಿತದೆ. ಇವಾಗ ಈಗ ಈ ಒಂದು ಮೀಟಿಂಗಲ್ಲಿ ಅದನ್ನು ತೀರ್ಮಾನ ತಗೊಂಡಿದ್ದೀವಿ, ಅವ್ರ ಮನೆಗೆ ಕಟ್ಕೊಳ್ಳೋದು. ಉಳಿಕೆ ಜಾಗ ಏನಿರುತ್ತೋ ಇವಾಗ ಈ ಮೀಟಿಂಗಲ್ಲಿ ಪ್ರಪೋಸಲ್ ಮಾಡಿ ಕಳಿಸಿ, ತಿರ್ಗಿ ಅದಕ್ಕೂ ಅಪ್ರೂವಲ್ ತಗೊಂಡು ಅಲ್ಲಿ ಮನೆಗಳು ಕೊಟ್ಟು ಮಿಕ್ಕಿದ ಜನ ಕೊಡಬೇಕು ಅಂತೀವಿ. ಆಮೇಲೆ ಟೋಟಲ್ ಇವಾಗ ನಾವು ಈ ಜಾಗದಲ್ಲಿ ಏನಾದರೂ ಇಲ್ಲಿ ನಾವು ಮನೆಗಳು ಕಟ್ಟಿ ಇರೋದು 70. ಆಮೇಲೆ ಇನ್ನೊಂದು ಜಾಗದಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಅವರು ಪ್ಲ್ಯಾನ್ ಎತ್ಕೊಂಡು ಹೋದ್ರಲ್ಲ, ಪ್ಲ್ಯಾನ್ ಮಾಡಿದ್ದೀವಿ ಇವಾಗ ತಿರ್ಗಾ. ಅಲ್ಲಿ ಒಂದು 1000 ಮನೆ.
ಯಾವ ಪ್ಲೇಸು?
ಸಂಗಂಡಳ್ಳಿ ಹತ್ರ 1000 ಮನೆ ಕಟ್ಟೋದಕ್ಕೆ ಒಂದು ಪ್ಲ್ಯಾನ್ ಎಲ್ಲ ಮೊನ್ನೆ ಜಮೀನಿನ ಕೇಳಿದ್ವಿ, ಓಕೆ ಅಂತ ಒಪ್ಕೊಂಡಿದ್ದಾರೆ. ಅದೊಂದು ಮಾಡ್ತೀವಿ. ನಮ್ಮ ಹತ್ರ 3600 ಅಪ್ಲಿಕೇಶನ್ ಇದೆ. ಅದರಲ್ಲೂ 600 700 ಅಪ್ಲಿಕೇಶನ್ ರಿಜೆಕ್ಟ್ ಆಗಿದ್ದಾವೆ. ಒಂದು 3000 ಅಪ್ಲಿಕೇಶನ್ಸ್ ನಮ್ಮ ಹತ್ರ ಸಿಗುತ್ತೆ. 3000, 3400, 500 ಸಿಗುತ್ತೆ ಟೋಟಲ್ ಆಗಿ. ಆ 3500 ಜನದಲ್ಲಿ ಮಿನಿಮಮ್ ಅಂದ್ರೆ ಒಂದು 70-80%ನ್ನು ನಾವು ಇನ್ನೊಂದು 2-2.5 ವರ್ಷದಲ್ಲಿ ಕೊಡಬೇಕು ಅನ್ನೋದು ಒಂದು ಟಾರ್ಗೆಟನ್ನು ಇಟ್ಕೊಂಡಿದ್ದೀವಿ. ಅದು ರೀಚ್ ಆಗಬೇಕು ಅಂತ ಆಸೆ ಇದೆ ನಮಗೆ. ಆಮೇಲೆ ಇವತ್ತಾಗಿರೋ ತೀರ್ಮಾನ ಇದು ಯಾವುದು, ಒಂದು 88 ಹಕ್ಕುಪತ್ರ ಕೊಟ್ಟಿಗೆ ಅಲ್ಲಿ 84 ಅವ್ರಿಗೆ ಮನೆಗಳು ಕಟ್ಕೊಳ್ಳೋದು, ಉಳಿಕೆ ಜಾಗದಲ್ಲಿ ಪ್ರಪೋಸಲ್ ಕೊಟ್ಟು ಅದಕ್ಕೂ ಅಪ್ರೂವಲ್ ತಗೊಂಡು ಮನೆಗಳು ಕೊಡೋದು ಅಂತ ಒಂದು. ಎರಡನೇ, ನಮ್ಮ ಜಾಗಗಳು ಎಷ್ಟಿದೆ ಅನ್ನೋದನ್ನ ನಾವು ಇದು ಮಾಡ್ಕೊಂಡಿದ್ದೀವಿ. ಬೇಕು ನೀವು ಕೊಡಿ ಅಂದರೆ ಕಾಪಿ ಕೊಡ್ತೀನಿ.
ಕೊಟ್ಬಿಡಿ ಸರ್ ಆಮೇಲೆ.
ಕಾಪಿ ಇದು. ಕೋಲಾರ ಕಸ್ಬಾ ಸುಲ್ತಾನ್ ತಿಪ್ಸಂದ್ರ ಸರ್ವೆ ನಂಬರ್ 40/1ರಲ್ಲಿ ನಮ್ಮದು 6 ಗುಂಟೆ ಇದೆ. ಸರ್ವೆ ನಂಬರ್ 40/2ರಲ್ಲಿ 1 ಎಕರೆ 17 ಗುಂಟೆ ಇದೆ. ಸರ್ವೆ ನಂಬರು 40/3ರಲ್ಲಿ 33 ಗುಂಟೆ ಇದೆ. ಸರ್ವೆ ನಂಬರ್ 40/4ರಲ್ಲಿ 16 ಗುಂಟೆ ಇದೆ. ಸರ್ವೆ ನಂಬರ್ 40/5ರಲ್ಲಿ 21 ಗುಂಟೆ ಇದೆ. ಸರ್ವೆ ನಂಬರ್ 40/6ರಲ್ಲಿ 35 ಗುಂಟೆ ಇದೆ. ಇದೆಲ್ಲ ಕ್ರಯವಾಗಿ ತಗೊಂಡಿರೋ ಪ್ರಾಪರ್ಟಿ, ನಗರಸಭೆ ಕ್ರಯ ಪರ್ಚೇಸ್ ಮಾಡಿರೋ ಪ್ರಾಪರ್ಟೀಸ್ ಇದೆಲ್ಲ ಇದೆ. ಆಮೇಲೆ ನಾವು ಮಂಜೂರು ಮಾಡಿರೋ ಪ್ರಾಪರ್ಟಿ ಇದೆ. 5 ಎಕರೆ 10 ಗುಂಟೆ ಒಂದು ಮಂಜೂರಾಗಿದೆ.
ಮಂಜೂರಾಗಿದೆ. ಕ್ರಯಕ್ಕೆ ತಗೊಂಡಿರೋ ಪ್ರಾಪರ್ಟಿಗೆಲ್ಲ ನಮ್ಮದು ಮಂಜೂರು ಮಂಜೂರು. ಒಂದು 4 ಎಕರೆ 31 ಗುಂಟೆ, 3 ಎಕರೆ 19 ಗುಂಟೆ ಮಂಜೂರಾಗಿರೋದು, ಕ್ರಯ ಆಗಿರೋದು ಇದೆ ನಮ್ಮ ಹತ್ರ. ಇಷ್ಟು ಪ್ರಾಪರ್ಟೀಸಲ್ಲಿ ರಿಜಿಸ್ಟರ್. ಇದರಲ್ಲಿ ಕೆಲವೊಂದು ಕಾನೂನು ತೊಡಕುಗಳಿದ್ದಾವೆ, ಅಂದರೆ ಕೇಸುಗಳ ಇದೆ.
ಕೇಸುಗಳು.
ಅದನ್ನು ಏನು ಮಾಡಿದ್ವಿ, ಇವಾಗ ಎಸಿ ಅವರು, ತಹಸೀಲ್ದಾರ್ ಅವ್ರಿಗೂ ಮಾತಾಡಿದ್ವಿ. ನಮಗೆ ಕ್ರಯ ಆಗಿರೋ ಇದರನ್ನ ಪಾಣಿಗೆ ಚೇಂಜ್ ಮಾಡಿ ಬೇರೆಯವ್ರು ಮಾಡ್ಕೊಂಡ್ಬಿಡ್ತಾರೆ. ಅದನ್ನು ನಿನ್ನೆ ನಾವು ಡಿಸಿ ಹತ್ರನೂ ಪ್ರಸ್ತಾಪ ಮಾಡಿದ್ದೀವಿ. ನೀವು ಯಾವುದು ನಿಮ್ಮ ಡಾಕ್ಯುಮೆಂಟ್ಸ್ ಹಳೆ ತಂದ್ಕೊಳ್ಳಿ, ಅದನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಡಿಸಿ ಅವರು ಹೇಳಿದ್ದಾರೆ. ಸಬ್ ರಿಜಿಸ್ಟ್ರ್ ಕಳಿಸ್ತೀವಿ, ಕ್ಯಾನ್ಸಲ್ ಮಾಡಿಸ್ಬೋದು. ಮಾಡಿಸಿ ಈ ಪ್ರಾಪರ್ಟಿ ಏನು ಒಂದು ಮೂರ್ನಾಲ್ಕು ಕೇಸುಗಳಿದೆ, ಇದನ್ನೆಲ್ಲ ರಿಕವರಿ ಮಾಡ್ಕೊಂಡು, ಕೇಸುಗಳೆಲ್ಲ ನಾವೇನಿದೆಯೋ ನಮ್ಮ ಡಾಕ್ಯುಮೆಂಟೇಷನ್ ಮಾಡಿಕೊಂಡು, ಕೇಸುಗಳೆಲ್ಲ ಇದು ಮಾಡಿಸ್ಕೊಂಡು, ಕ್ಲಿಯರ್ ಮಾಡಿಸ್ಕೊಂಡು, ಈ ಪ್ರಾಪರ್ಟೀಸಲ್ಲೂ ಜನಕ್ಕೆ ಸೈಟ್ ಕೊಡೋದಕ್ಕಿಂತ ಸೈಟ್ ಕೊಟ್ಬಿಟ್ಟು ಮನೆಗಳು ಕಟ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳಿ. ಅದಕ್ಕೆ ಏನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂದರೆ G+3. ಇವಾಗ ತುಮಕೂರಲ್ಲೆಲ್ಲ ಕಟ್ಟಿದ್ದಾರೆ, ನೋಡ್ಬೋದು ನೀವೆಲ್ಲ. ತುಮಕೂರಲ್ಲಿ ಬೇಕಂದ್ರೆ ಇದರಲ್ಲಿ ಇದೆ, ವೆಬ್ಸೈಟಲ್ಲಿ ಇದೆ. ಆ ರೀತಿಯಲ್ಲಿ ಕಟ್ಟಬೇಕು ಅನ್ನೋ ಇದು ತಗೊಂಡು ಇವಾಗ ಆಶ್ರಯ ಸಂಸ್ಥೆ ಅಧ್ಯಕ್ಷನಾಗಿ ನಾನು, ನಗರಸಭೆ ಅಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಆಮೇಲೆ ಎಸಿ ಅವರು, ತಹಸೀಲ್ದಾರ್ ಅವರು, ನಾವೆಲ್ಲರೂ ಸೇರಿ ಈ ತೀರ್ಮಾನವನ್ನು ತಗೊಂಡಿದ್ದೀವಿ. ಇವತ್ತು ಮೊದಲನೇ ಮೀಟಿಂಗಲ್ಲಿ ಸಬ್ಜೆಕ್ಟ್ ಕ್ಲಿಯರ್ ಮಾಡ್ಕೊಂಡಿದ್ದು ಒಂದೇ, ಯಾವುದು?
80 ಮನೆ ಕಟ್ಕೊಡೋದು.
ಸಂಗಂಡಲ್ಲಿ 3 ಎಕರೆ ಇದೆಯಲ್ಲ, ಅದರಲ್ಲಿ 88, 84 ಪೌರ ಕಾರ್ಮಿಕರದ್ದು ಮನೆಗಳು ಕೊಡೋದು.
ಮನೆ ಕಟ್ಟಿ ಕೊಡೋದು.
ಮನೆ ಕಟ್ಟಿ ಕೊಡೋದು, ಮನೆ ಕಟ್ಟಿ ಕೊಡೋದು. ಅದನ್ನ 84 ಜನಕ್ಕೆ ಪೌರ ಕಾರ್ಮಿಕರಿಗೆ, ಉಳಿಕೆ ಜಾಗವನ್ನು ಬೇರೆ ಬಡವರು ಯಾರ್ಯಾರು ಅಪ್ಲಿಕೇಶನ್ಸ್ ಇದ್ರು ಹಂಗೆ ಸೀರಿಯಲ್ ಪ್ರಕಾರವಾಗಿ ಕೊಟ್ಕೊಂಡು ಹೋಗ್ಬೇಕು, ಮಾಡಬೇಕು ಅಂತ ಮಾಡಿ ಒಂದನ್ನು ತೀರ್ಮಾನ ತಗೊಂಡಿದ್ದೀವಿ. ಆಮೇಲೆ ಆಮೇಲೆ ಇತರೆ ಸಬ್ಜೆಕ್ಟ್ಸಲ್ಲಿ ನಾವು ನಗರಸಭೆ ವ್ಯಾಪ್ತಿಗೆ ಬರುವಂಥ ಸರ್ಕಾರಿ ಮಾಲೀಕತ್ವದಲ್ಲಿರುವ ಕೊಳಚೆ ಪ್ರದೇಶಗಳು ಏನಿದೆಯೋ ಇವಾಗ ಕೊಳಚೆ ಪ್ರದೇಶಗಳು, ಅದನ್ನೆಲ್ಲ ಒಂದು ರೆಸಲ್ಯೂಷನ್ ಮಾಡಿ ಇವಾಗ ಇದರಿಂದ ಬೋರ್ಡ್ಗೆ ಕಳಿಸ್ಬಿಟ್ಟು ಅಲ್ಲಿ ಮನೆಗಳು ಕಟ್ಟೋದಕ್ಕೆ ಅಂತ ಇತರೆ ಸಬ್ಜೆಕ್ಟ್ಸ್
ಸ್ಲಮ್ ಬೋರ್ಡ್.
ಕೊಳಗೇರಿ ಮಂಡಳಿ.
ಕೊಳಗೇರಿ ಮಂಡಳಿ.
ಕಳಿಸೋದಕ್ಕೆ.